Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ಎಸ್, ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ಎಲ್ಲ ಒಂದ್ ಕಡೆ ರಾಜಕೀಯ ವ್ಯಕ್ತಿಗಳು ಭಾಷಣ ಮಾಡ್ತಾರೆ, ನಾವು ಸರ್ಕಾರಿ ಶಾಲೆಗಳನ್ನ ಉಳಿಸ್ತೀವಿ, ಬೆಳೆಸ್ತೀವಿ, ಎಲ್ಲಾದರೂ ಬಡ ಮಕ್ಕಳಿದ್ರೆ ನಮಗೆ ತಿಳಿಸಿ, ನಾವು ಬ್ಯಾಗ್ ಕೊಡ್ತೀವಿ, ಚಪ್ಪಲಿ ಕೊಡಿಸ್ತೀವಿ, ಪುಸ್ತಕ ಕೊಡಿಸ್ತೀವಿ ಅಂತ. ಏನಾದರೂ ಒಂದಿಷ್ಟು ವರ್ಷಾಚರಣೆ ಬಂದ್ಬಿಟ್ರೆ ಏನೊಂದಿಷ್ಟು ರಕ್ತದಾನ ಶಿಬಿರ ಇಟ್ಕೊತಾರೆ ಅಥವಾ ಒಂದು ನಾಲ್ಕು ಮಕ್ಕಳಿಗೆ ಪುಸ್ತಕ ಕೊಡ್ತಾರೆ. ಎಲ್ಲಿ ಬೇಕಾದಲ್ಲೇ ಫೋಟೋ, ಫೋಸು, ಬ್ಯಾನರು, ಲೆವೆಲ್ಲು, ಇಷ್ಟು ಮಟ್ಟಕ್ಕೆ ಸಮಾಜ ಸೇವೆ. ನಾನು ಕೂಡ ಏನೋ ಅಷ್ಟು ಮನಸ್ಪೂರ್ವಕವಾಗಿ ಇವತ್ತು ಜನರ ಸೇವೆ ಮಾಡಬೇಕು, ಮನಸ್ಪೂರ್ವಕವಾಗಿ ಇವತ್ತು ಮಕ್ಕಳ ಸೇವೆ ಮಾಡಬೇಕು, ಮನಸ್ಪೂರ್ವಕವಾಗಿ ಇವತ್ತು ನಾನು ಸಮಾಜ ಸೇವೆ ಮಾಡಬೇಕು. ಅಷ್ಟೇ ಅಲ್ಲ, ಇವತ್ತು ಏನು ಅವ್ರ ಮನೆಯಲ್ಲಿ, ಈ ಮಹಿಳೆ ಮನೆಯಲ್ಲಿ ಸಾಯಂಕಾಲ ದೇವ್ರ ಫೋಟೋಕ್ಕೆ ಪೂಜೆ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ಆದರೆ ಅದಕ್ಕಿಂತ ಮುಂಚಿತವಾಗಿ ಶಾಲೆ ಮಕ್ಕಳನ್ನ ನೆನೆಸ್ಕೊತಾರೆ, ಶಾಲೆ ಬಡ ಮಕ್ಕಳನ್ನ ನೆನೆಸ್ಕೊತಾರೆ, ಬಹಳಷ್ಟು ಬಡವ್ರನ್ನ ನೆನೆಸ್ಕೊಂಡು ತನ್ನ ಊಟ ಮಾಡ್ತಕ್ಕಂಥ ಒಂದು ಕುಟುಂಬ. ಆ ಕುಟುಂಬದಲ್ಲಿ ಏಕೈಕ ಮಹಿಳೆ ಬಹುಶಃ ನಮ್ಮ ಸಂಡೂರು ಭಾಗದ ತೋರಣಗಲ್ಲು ವಿದ್ಯಾನಗರದಲ್ಲಿರ್ತಕ್ಕಂಥ ಗೀತಾ ವೀರೇಶ್. ವಿದ್ಯಾರ್ಥಿನಿಯರಿಗಾಗಿ ವಿಶ್ರಾಂತಿ ಕೊಠಡಿ ಅದು ಸರ್ಕಾರಿ ಶಾಲೆಯಲ್ಲಿ ಇದೆಯಾ ಅಂತ ಒಳಹೊಕ್ಕು ನೋಡಿದಾಗ ಬಹುಶಃ ಅಷ್ಟು ಆಸಕ್ತಿ ವಹಿಸಿ ನಾನು ಇದಕ್ಕೆಲ್ಲ ನಾನು ಅರೇಂಜ್ಮೆಂಟ್ ಮಾಡಿಕೊಡ್ತೀನಿ ಅಂತಕ್ಕಂಥದ್ದು ಒಂದು ಮಾತು ಕೊಟ್ಟು ಇವತ್ತು ಅಂಥ ವಿದ್ಯಾರ್ಥಿನಿಯರಿಗೆ ಒಂದು ವಿಶ್ರಾಂತಿ ಕೊಠಡವನ್ನು ಮಾಡಿಕೊಟ್ಟಿದ್ದಾರೆ ಅಂತಕ್ಕಂಥದ್ದು. ಇವತ್ತು ಗೀತಾ ವೀರೇಶ್ ಅವ್ರ ಬಗ್ಗೆ ಹೇಳ್ತಾ ಹೋದರೆ ಭಾಳಷ್ಟು ಆಗತ್ತೆ. ಆದರೆ ಇವತ್ತು ನೋಡಿ ಏನೇನು ಕಾರ್ಯಕ್ರಮ ಮಾಡಿದರೆ ಕೊಡ್ರಿ ಮೇಡಮ್ ಅಂತಂದರೆ ಬೇರೆಯವರಾದ್ರಿಗಿನ್ನ ಒಳ್ಳೆ ಲ್ಯಾಮಿನೇಷನ್ ಮಾಡಿಸಿ ಒಳ್ಳೆ ಫೈಲ್ ಮಾಡಿ, ನೋಡಿರಿ ಸರ್ ದುಡ್ಡು ಖರ್ಚು ಮಾಡಿದ್ದೀನಿ ಸರ್, ಇಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೀನಿ ಅಂತೇಳಿ. ನೋಡಿ, ಇದು ಎಲ್ಲಿ ಬಿಸಾಕಿದ್ರು ಏನೋ ಪಾಪ. ಆದರೆ ಇವತ್ತು ಇದನ್ನ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಇವರಿಗೆ ಇಷ್ಟೆಲ್ಲ ಕೆಲಸಗಳು ಆದರೂ ಕೂಡ ಇನ್ನೂ ಭಾಳಷ್ಟಿದೆ, ಸಮಯದ ಬಂದು ಸ್ವಲ್ಪ ತೋರಿಸಿದ್ದೀನಿ, ಫೋಟೋಸ್ ನಿಮಗೆ ಲಭ್ಯ ಆಗುತ್ತೆ. ಆದರೂ ಕೂಡ ಇವತ್ತು ಇಷ್ಟು ಕೆಲಸಗಳು ಆದರೂ ಕೂಡ ಎಲ್ಲಿ ಕೂಡ ಇದ್ರದ್ದು ಬ್ಯಾನರ್ ಇಲ್ಲ. ಒಂದು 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 ಸಿಸ್ಟಮೆಟಿಕ್ ಬ್ಯಾಡೇನ್ರಿ ಇವರಿಗೆ. ಅಟ್ಲೀಸ್ಟ್ ಒಂದು 50 ರೂಪಾಯಿ ಖರ್ಚು ಮಾಡಿದ್ರೆ ಎಷ್ಟು ಅದ್ಭುತವಾಗಿ ಲ್ಯಾಮಿನೇಷನ್ ಬರತ್ತಲ್ವ. ಆದರೂ ಕೂಡ ಈ ಮಹಿಳೆಗೆ ಈ ಲ್ಯಾಮಿನೇಷನ್ ತೊಗೊಂಡು ಏನು ಮಾಡ್ತಾರೆ ಸರ್, ನಮ್ಮ ಕೆಲಸ ನಾವು ಕೆಲಸ ಮಾಡೋದನ್ನ ದೇವ್ರು ಮೆಚ್ಚಿದ್ರೆ ಸಾಕು ಅಂತಕ್ಕಂಥದ್ದು. ಆದರೂ ಕೂಡ ಇವತ್ತು ಆ ಮಹಿಳೆದ ಒಂದು ಫೋಟೋ ತೋರಿಸ್ತೀನಿ ನೋಡಿ. ನಿಜವಾಗ್ಲೂ ಈ ಫೋಟೋಸು ಈ ಫೋಸ್ ನೋಡ್ಬಿಟ್ರೆ ಒಳ್ಳೆ ಶ್ರೀಮಂತರ ಕುಟುಂಬ ಬಿಡ್ರಿ, ಚೆನ್ನಾಗಿ ದುಡ್ಡು ಮಾಡಿರ್ತಾರೆ ಬಿಡ್ರಿ. ಎಸ್ ನೋಡಿ ಇವ್ರ ಸ್ಟೈಲ್. ಆದರೆ ಈ ಸ್ಟೈಲು ಈ ಫೋಸು ಈ ಫೋಟೋದಲ್ಲಿದೆ. ನಿಜ ಜೀವನದಲ್ಲಿ ಅವರು ನಿಜವಾಗ್ಲೂ ಯಾವ ರೀತಿ ಇದ್ದಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸ್ನೇಹಿತರೆ, ಇವ್ರ ಮನೆಯಲ್ಲಿ ಹಬ್ಬದ ದಿವಸ ಒಂದೆಲ್ಲ ಗಣೇಶ ಪ್ರತ್ಯಕ್ಷ ಆಗೋದು. ಡೈಲಿ ಕೂಡ ನಾನು ನಿಮಗೆ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಡೈಲಿ ಈ ಗಣೇಶ ಇಲ್ಲಿ ಸ್ವಾಗತ ಮಾಡ್ತಾನೆ ಇರ್ತಾನೆ ಪ್ರತಿ ಸ್ನೇಹಿತರೆಲ್ಲ. ಯಾಕೆ ಒಂದು ಬ್ಯಾನರ್ ಎಲ್ಲಿ ಸರ್ಕಲ್ಲೇ ಬೀಳಲ್ಲ? ಏ ನೀನು ಬಾಮ್ಮ, ಏ ಮಾಡು, ಗೊತ್ತಾಗಲಿ ಜನಕ್ಕೆ ಅಂತ. ನಿಮ್ಗೇನು ಆಸೆ ಇಲ್ವಾ?
ಆಸೆ ಇರುತ್ತೆ, ತೋರಿಕೆಯ ಮನೋಭಾವ ಇರಲ್ಲ. ಯಾರು ಸಹಜವಾಗಿ ಕೆಲಸವನ್ನು ಮಾಡ್ತಿರ್ತಾರೋ ತೋರಿಕೆಯ ಸ್ವಭಾವ ಅವರಿಗೆ ಇರಲ್ಲ. ಇವತ್ತಿನ ರಾಜಕಾರಣಿಗಳಿಗೆ ತೋರಿಕೆಯ ಬುದ್ಧಿ ಇದೆ, ಹೌದ್ರಾ? ಅವರು ಹೇಳೋದೇ ಒಂದು, ಮಾಡೋದೇ ಒಂದು. ಆದರೆ ಮಾಡುವವರು ಯಾರೂ ಹೇಳಲ್ಲಲ್ಲ.
ಹಾಗಾದ್ರೆ ಜನ ಗುರ್ಸೋದು ಹೆಂಗ ಗೀತಾ ಅವ್ರನ್ನ?
ಅವರ ಸೇವೆಯನ್ನು ನೋಡಿ. ಮೊದಲಿನ ಕಾಲದ ಎಲ್ಲ ನಮ್ಮ ಬಸವಣ್ಣ, ಅಕ್ಕಮಹಾದೇವಿ ಯಾರೂ ಪ್ರಚಾರ ಮಾಡ್ಕೊಳ್ಳಿಲ್ಲ. ಆದರೆ ಇವತ್ತು ನಾವು ಉಸಿರಲ್ಲೂ ಕೂಡ ಅವ್ರನ್ನ ನೆನಪು ಮಾಡ್ಕೋತೀವಿ. ಹಾಗೆ ಸಮಾಜ ಯಾರು ಕೆಲಸವನ್ನು ಮಾಡ್ತಾರೋ ಅವ್ರನ್ನ ಸ್ವಲ್ಪ ತಡವಾಗಿ ಆದರೂ ಪರವಾಗಿಲ್ಲ, ಗುರುತಿಸೇ ಗುರುತಿಸ್ತಾರೆ.
ಎಲ್ಲ ಸಂಸ್ಥೆಗಳಲ್ಲಿ, ಶಾಲೆಗಳಲ್ಲೂ ಕೂಡ ಹೆಣ್ಮಕ್ಳಿಗೆ ವಿಶೇಷವಾಗಿ ಕೆಲವೊಬ್ಬ ಗರ್ಭಿಣಿಯಾದಂತಹ ಹೆಣ್ಮಕ್ಳು ಕೂಡ ಶಾಲಾ ಕಾಲೇಜುಗಳಿಗೆ ಬರ್ತಿರ್ತಾರೆ, ಸಂಸ್ಥೆಗಳಿಗೆ ಬರ್ತಿರ್ತಾರೆ. ಅಂಥವರಿಗೆ ಕೆಲವೊಬ್ರು ಸ್ವಲ್ಪ ಆರೋಗ್ಯದ ಸಮಸ್ಯೆ ಇರುವವರು ಇರ್ತಾರೆ. ಕೆಲವೊಬ್ರು ಆರೋಗ್ಯ ಚೆನ್ನಾಗಿದ್ರು ಕೂಡ ಎಲ್ಲರಿಗೂ ವಿಶ್ರಾಂತಿ ಅನ್ನೋದು ಅನಿವಾರ್ಯವಾಗಿರುತ್ತೆ. ಎಲ್ಲ ಒಂದು 10 ನಿಮಿಷನೋ 15 ನಿಮಿಷನೋ ವಿಶ್ರಾಂತಿ ಕೊಠಡಿ ಅವಶ್ಯಕತೆ ಬಹಳಷ್ಟಿದೆ. ಬಹುಶಃ ಅವರು ಅದನ್ನು ಮನವರಿಕೆ ಮಾಡಿಕೊಂಡೇ ಈ ಕೆಲಸಕ್ಕೆ ಮುಂದಾಗಿದ್ದಾರೆ ಅಂತ ಅನಿಸುತ್ತೆ.
ಅಷ್ಟು ಆಸಕ್ತಿ ವಹಿಸಿ ಇಲ್ಲಿ ಈ ಮನೆಯವರೆಗೂ ಬಂದಿದ್ದಂದರೆ ಇವರು ಏನು ಸರ್ಕಾರಿ ಶಾಲೆಗೆ ಸೋಫಾ ಕೊಟ್ಟಿರೋದು, ವಿದ್ಯಾರ್ಥಿನಿಯರಿಗೆ ವಿಶ್ರಾಂತಿ ಕೊಠಡಿಗೆ ಒಂದು ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು ಕೊಟ್ಟಿರ್ತಕ್ಕಂಥದ್ದು. ಆಮೇಲೆ ಮನೆ ಹೊಕ್ಕಿ ನಾನು ಒಳಗೆ ನೋಡಿದಾಗ ತುಂಬಾ ನನಗೆ ಬೇಜಾರಾಗತ್ತೆ. ಮಗನ ಒಂದು ಅನಾರೋಗ್ಯ ಕಾರಣದಿಂದಾಗಿ ಗೀತಾ ವೀರೇಶ್ ಅವರು ಬಹಳಷ್ಟು ಮುಖದಲ್ಲೇ ಇವತ್ತು ಅವರಿಗೆ ನೋವಿರ್ಬೋದು, ಕಣ್ಣೀರಿರ್ಬೋದು, ಆದರೆ ಆ ಕಣ್ಣೀರಿನ ಹಿಂದ್ಗಡೆ ಇನ್ನೂ ಏನು ಈ ಸಮಾಜ ಸೇವೆ ಅನ್ನೋ ಒಂದು ಉತ್ಸಾಹ, ನಾನು ಬಡ ಮಕ್ಕಳಿಗೆ ಸಹಾಯ ಮಾಡಬೇಕು, ಶಾಲೆಗಳಿಗೆ ಒಂದಿಷ್ಟು ಸಹಾಯ ಮಾಡಬೇಕನ್ನೋ ಒಂದು ಏನು ಉತ್ಸಾಹ ಇದೆ, ಅದು ಕೂಡ ಯಾವತ್ತೂ ಕುಗ್ಗಲ್ಲ ಅಂತಕ್ಕಂಥದ್ದಕ್ಕೆ.
ಮೊದಲು ನಾವು ಮಾಡ್ತಾ ಇರೋ ಕೆಲಸ ನಮಗೆ ಸಮಾಧಾನ ಆಗಬೇಕು. ಅದರಿಂದ ಎಷ್ಟು ಮಾಡಿದ್ದವರಿಗೆ ಸಹಾಯ ಆಗ್ತಾಯಿದೆ, ಅದರಿಂದ ಉಪಯೋಗ ಆಗ್ತಾಯಿದೆ, ನಿಜವಾಗ್ಲೂ ನಾವು ಮಾಡಿದ್ದವರಿಗೆ ಸಹಾಯ ಆಗ್ತಿದೆಯಾ ಅನ್ನೋದು ನಮಗೆ ಗೊತ್ತಾಗಬೇಕು ಸರ್. ಹಾಗಿದ್ರೂ ನಾವು ಮಾಡಿದ್ದು ನಮಗೆ ಸಾರ್ಥಕ ಆಗತ್ತೆ.
ಹ್ಮ್ ಹ್ಮ್
ಸುಮ್ಮನೆ ಪ್ರಚಾರಕ್ಕೋಸ್ಕರ 4 ಫೋಟೋನೋ 4 ವಿಡಿಯೋನೋ ಹಾಕಿ ಮಾಡೋದಕ್ಕಿಂತ ಮಾಡಿದ್ದವರಿಗೆ ಸಾರ್ಥಕ ಆದರೆ ಸಾಕು ಸರ್. ಅದೇ ನನ್ನ ಉದ್ದೇಶ.
ಹ್ಮ್ ಹ್ಮ್ ಹ್ಮ್
ಪ್ರಚಾರಕ್ಕಿಂತ ಆಗೋ ಕೆಲಸ ಸಾರ್ಥಕ ಆಗಬೇಕು ಅನ್ನುವಂಥದ್ದು ನಂದು ಉದ್ದೇಶ ಸರ್.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಆ ನಿಟ್ಟಿನಲ್ಲಿ ನಡುವೆ ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮ್ ಆಯಿತು. ಸೊ ಹಾಗಾಗಿ ಯಾರನ್ನು ಕರಿಬಾರ್ದು ಅನ್ನೋದು ಖಂಡಿತ ನನ್ನ ಉದ್ದೇಶ ಅಲ್ಲ. ಗಮನದಲ್ಲಿ ಅಷ್ಟು ಇದಾಗ್ತಾ ಇರಲಿಲ್ಲ. ಏನೋ ತಕ್ಷಣ ನಾನು ನನ್ನ ಸೆಕ್ರೆಟ್ರಿ ಹೇಳಿದ ತಕ್ಷಣ ಅವರು ಸತೀಶ್ ಅಂತ ಹೇಳ್ಬಿಟ್ಟು ಈ ವರ್ಷದ ಕಾರ್ಯದರ್ಶಿ, ತುಂಬ ಉತ್ಸಾಹಿ ಯುವಕ. ಸೊ ಏನೇ ಇದ್ದರೂ ನನ್ನ ಸಹಾಯಕ ಅಕ್ಕ ಅಂತೇಳಿ ಓಡಿ ಬರ್ತಾರೆ. ಸೊ ಹಾಗಾಗಿ ಕರೆದ ತಕ್ಷಣ ಓಡಿ ಬರ್ತಾರೆ. ಅವರನ್ನು ಕರ್ಕೊಂಡು ಜೊತೆಯಲ್ಲಿ ಈ ತಾಳೂರು ಸ್ಕೂಲನ್ನು ನೋಡಿದಾಗ ತುಂಬ ಬೇಜಾರಾಯಿತು. ಒಂದು 10-12 ಅಷ್ಟೇ ಟೆಂತಲ್ಲಿ ಇದಿತ್ತು ಮಕ್ಕಳುಗಳಿದ್ದರು. ಸೊ ಭಾಳ ಬೇಜಾರಾಯಿತು. ಇಂಥ ಗೌರ್ಮೆಂಟ್ ಸ್ಕೂಲ್ನಲ್ಲಿ ಇಷ್ಟು ಒಳ್ಳೆ ಮಾಸ್ಟ್ರಿದ್ದಾರೆ, ಇಷ್ಟು ಒಳ್ಳೆ ಪಾಠ ಆಗುತ್ತೆ, ಆದರೆ ಮಕ್ಕಳುಗಳಿಲ್ಲ, ಏನು ಮಾಡೋಣ ಸ್ಕೂಲನ್ನು ತೊಗೊಂಡು. ಸೊ ಇದನ್ನು ಒಂದು ಮಾದರಿ ಶಾಲೆಯನ್ನು ಮಾಡಬೇಕು ಅನ್ನುವಂಥದ್ದು ಮನಸ್ಸಲ್ಲಿ ಭಾಳ ಹಂಬಲ ಉಟ್ಕೊಳ್ತು.
ಹ್ಮ್ ಹ್ಮ್
ಸೊ ಅದೇ ನಿಟ್ಟಿನಲ್ಲಿ ನಾವೇನು ಮಾಡಿದ್ವಿ, ಪ್ರತಿ ವರ್ಷ ಸಂಡೂರಲ್ಲಿ ಮಾಡ್ತಾಯಿದ್ವಿ ಸಮ್ಮರ್ ಕ್ಯಾಂಪನ್ನು. ಈ ಸಲ ತಾಳೂರು ಸ್ಕೂಲ್ನಲ್ಲಿ ಸಮ್ಮರ್ ಕ್ಯಾಂಪನ್ನು ಮಾಡಿಬಿಟ್ಟು ಮಕ್ಕಳಿಗೆ ಒಂದು ಆಕರ್ಷಣೆ ಬರುವಂತಹ ಕಾರ್ಯಕ್ರಮಗಳನ್ನು ಮಾಡಿದ್ವಿ.
ಹ್ಮ್
ಆರ್ಟ್ ಆಗಲಿ, ಪೇಂಟ್ ಆಗಲಿ, ಡ್ಯಾನ್ಸು ಪ್ರತಿಯೊಂದನ್ನು ಮಾಡಿ ಮಕ್ಕಳು ಒಬ್ಬರಿಂದ ಒಬ್ರಿಗೆ ಗೊತ್ತಾಗ್ಬಿಟ್ಟು ಒಂದು 100 ಮಕ್ಳು ತನಕ ಬಂದರು, 9th ಮಕ್ಕಳು, 8th 9th ಮಕ್ಕಳು. ಸೊ ಹಾಗೆ ಅವ್ರಿಗೆಲ್ಲರಿಗೂ ಗೊತ್ತಾಯಿತು ಈ ಥರ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದಾರೆ ಅಂತೇಳಿ. ಅದು ಕೂಡ ಸಾಕಷ್ಟು ಮಕ್ಕಳು ಬರಲಿಕ್ಕೆ, ಶಾಲೆಗೆ ಬರಲಿಕ್ಕೆ ಅನುಕೂಲ ಆಯಿತು ಆ ಕಾರ್ಯಕ್ರಮ ತಾಳೂರಿನಲ್ಲಿ. ಸೊ ಈ ಸಲ 9thiಗೆ ಸಾಕಷ್ಟು 8th ಇದಾಯಿತು, ಮಕ್ಕಳುಗಳು ಬಂದರು ಸೇರಿಕೊಳ್ಳಿಕ್ಕೆ. ಆ ನಂತರ 10thಲ್ಲಿ ಮಕ್ಕಳಿಗೆ ನಾವೇನು ಮಾಡಿದ್ವಿ, 9th ಮಕ್ಕಳಿಗೇ 10thiಗೆ ಬಂದಂಥ ಮಕ್ಕಳಿಗೆ 2 ತಿಂಗಳು ಕೋಚಿಂಗ್ ಕ್ಲಾಸ್ಗಳನ್ನು ತೊಗೊಂಡ್ವಿ. ಪ್ರತಿಯೊಂದು ಪಠ್ಯ ಇದೆಲ್ಲ ಈ ದೊಡ್ಡ ದೊಡ್ಡ ನಗರಗಳಲ್ಲಿ ಆಗತ್ತೆ ಕೋಚಿಂಗ್ ಕ್ಲಾಸ್ಗಳು ಅಂತ ಹೇಳಿಬಿಟ್ಟು. ಸಮ್ಮರ್ ರಜೆ, ಬೇಸಿಗೆ ರಜದಲ್ಲಿ ಮನೇಲಿ ಮಕ್ಕಳು ಕೂರೋದ್ಕಿಂತ ಈ ರೀತಿ ಕ್ಲಾಸ್ಗಳಿಗೆ ಕಳಿಸಿದ್ರೆ ಒಳ್ಳೆಯದು ಅಂತ ಹೇಳಿ ಏನು ಮಾಡ್ತಾರೆ, ಕೋಚಿಂಗ್ ಕ್ಲಾಸ್ಗಳಿಗೆ ಇದಕ್ಕೆ ಹಾಕ್ತಾರೆ. ನಾವ್ಯಾಕೆ ಆ ರೀತಿ ಮಾಡಬಾರ್ದು ಅಂತ ನನ್ನ ಮನಸ್ಸಲ್ಲಿ ಬಂದಿತ್ತು. ಆದರೆ ನನ್ನ ಮಗ ಹೀಗಿರೋ ಕಾರಣದಿಂದ ಸುಮ್ಮನಾಗಿದ್ದೆ.
ಹ್ಮ್
ಸೊ ನಮ್ಮ ತಾಳೂರಿನ ಬಸವರಾಜ್ ಸರ್ ಅವರು ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮ್ ಇತ್ತು, ಆದರೂ ಅವರಲ್ಲೂ ಹುರುಪು ತುಂಬಿ ಅವರು ಸುಮ್ಮನೆ ಕೂರ್ದಲೇ ಮೇಡಮ್ ಈ ರೀತಿ ಇದೆ ಏನು ಮಾಡೋಣ ಅಂದರು. ಸರ್ ನಾನು ಮಾಡ್ತೀನಿ, ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಹಾಯ ಮಾಡ್ತೀನಿ, ಮಾಡೋಣ ಇಬ್ಬರು ಸೇರಿಕೊಂಡು ಅಂಥೇಳಿ ಇಬ್ಬರು ಸೇರಿಕೊಂಡು ಪ್ಲ್ಯಾನಿಂಗ್ ಮಾಡಿ ಸೊ ನಮ್ಮ ಲೇಡೀಸ್ ಕ್ಲಬ್ನ ಸಹಾಯನ ತೊಗೊಂಡು ಅದಕ್ಕೊಂದು 70-80 ಸಾವಿರ ಖರ್ಚಾಯಿತು. ಸೊ ಅವ್ರ ಕಡೆಯಿಂದನೂ ತೊಗೊಂಡು ನಮ್ಮ ಕೈಯಿಂದನೂ ಹಾಕಿ 2 ತಿಂಗಳು ತುಂಬಾ ಚೆನ್ನಾಗಿ ಕೋಚಿಂಗ್ ಕ್ಲಾಸ್ ನಡೀತು ಸರ್.
ಹ್ಞೂ ಹ್ಞೂ
ಸೊ ಈಗ 10ನೇ ಕ್ಲಾಸಲ್ಲಿ ನೀವು ಒಂದ್ಸಲಿ ಹೋದರೆ ನೋಡ್ಕೊಂಬರ್ಬೋದು, ಆ 22 ಮಕ್ಕಳು ಏನು ಬಂದಿದ್ರು ಆ ಮಕ್ಕಳಿಗೂ ಈಗ ಪಾಠವನ್ನು ಕಲಿತಾ ಇರೋ ಮಕ್ಕಳಿಗೂ ಎಷ್ಟು ವ್ಯತ್ಯಾಸ ಇದೆ ಅನ್ನೋದು. ಅಂದರೆ ಪಾಠ ಮಾಡುವಾಗ ಏನಾದ್ರು ಒಂದು ಕ್ವಶನ್ ಕೇಳಿದರೆ ಈ ಮಕ್ಕಳುಗಳು ಪಟ್ ಅಂತೇಳಿ ಕೈ ಎತ್ತುತ್ತಾರೆ, ನನಗೆ ಆನ್ಸರ್ ಗೊತ್ತು ಅಂತೇಳಿ.
ಹಾಂ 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 ಹ್ಞೂ ಹ್ಞೂ
ಅದೇ ಏನೂ ಗೊತ್ತಿಲ್ಲದ ಮಕ್ಕಳು ಅದನ್ನು ತಿಳ್ಕೊಂಡು ಅದನ್ನು ಅರ್ಥ ಮಾಡಿಕೊಂಡು ಹೇಳೋ ಹೊತ್ತಿಗೆ ತುಂಬ ಟೈಮ್ ಹಿಡಿಯುತ್ತೆ. ಸೊ ಈ ಒಂದು ವ್ಯತ್ಯಾಸವನ್ನು ನಮ್ಮ ಸಮ್ಮರ್ ಕ್ಯಾಂಪಿಂದ ಬಂತು ಸರ್.
ಹ್ಞೂ ಹ್ಞೂ ಹ್ಞೂ
ಸೊ ಈ ರೀತಿ ತಾವು
ತಾವು ಒಂದ್ಸರಿ ನಮ್ಮ ಜೊತೆ ಒಡ್ಡಿಗೆ ಬಂದಿದ್ರಿ.
ಹೌದು.
ಬಹುಶಃ ನಾನು ಆ ಗಲ್ಲಿ ಗಲ್ಲಿಗೆಲ್ಲ ಕರ್ಕೊಂಡೋದೆ, ಎಲ್ಲ ಚರಂಡಿ ನೀರೆಲ್ಲ ಇತ್ತು, ಅದೆಲ್ಲ ದಾಟಿ ಬಂದ್ರಿ.
ಹಾಂ
ಫಸ್ಟ್ ಟೈಮ್ ನಮ್ಮ ಜೊತೆ ಬಂದಿರತಕ್ಕಂಥದ್ದು.
ಹಾಂ
ಆದರೂ ಕೂಡ ಒಂದು ಅಂಗನವಾಡಿ ಶಾಲೆಯನ್ನು ಹುಡ್ಕೊಂಡು ಹೋದಾಗ ಬಹುಶಃ ತಾವಿರೋ ಒಂದು ವಾತಾವರಣಕ್ಕೆ ಇವರು ಏನೋ ಒಂದಿಷ್ಟು ಆಫೀಸಲ್ಲೇ ಕೂತ್ಕೊಂಡು ಕೆಲಸಗಳು ಮಾಡ್ತಾರೆ ಅನ್ನೋ ದೃಷ್ಟಿಯಿಂದ ನಾನು ಹಂಗೆ ಅಂದ್ಕೊಂಡಿದ್ದೆ. ಈಗಲೂ ಕೂಡ ಅದೇ ಧಾಟಿ ಇದೆ, ಎಲ್ಲಿ ಹೋದ್ರೂ ನೀವು ಹೋಗಿ ಸ್ಥಳಕ್ಕೆ ಹೋಗ್ತಾರೆ ಅಂತದ್ದು.
ಖಂಡಿತ.
ಯಾಕೆ ಇಷ್ಟು ಆಸಕ್ತಿ ಅಂತ?
ಬಡತನ ಸರ್, ಬಡತನ, ಬಡವರು ಅನುಭವಿಸೋ ಕಷ್ಟಗಳು. ಅವ್ರಿಗೂ ಆಸೆ ಇರುತ್ತೆ, ಕನಸುಗಳಿರುತ್ತೆ, ನನ್ನ ಮಕ್ಕಳು ಓದಿದರೆ ಎಷ್ಟು ಚೆನ್ನಾಗಿರುತ್ತೆ, ನನ್ನ ಮಕ್ಕಳು ಇವ್ರ ಥರನೇ ಬಟ್ಟೆ ಹಾಕ್ಕೊಂಡು ಓಡಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ, ಅವ್ರಿಗೂ ತುಂಬ ಕನಸುಗಳಿರುತ್ತೆ. ಆದರೆ ಅದನ್ನು ಸಾಕಾರ ಮಾಡ್ಕೊಳ್ಳೋಕೆ ಅವ್ರಿಗೆ ಆಗ್ತಾ ಇರಲ್ಲ. ಸೊ ಆ ನಿಟ್ಟಿನಲ್ಲಿ ನಂದೇನೋ ಒಂದು ಚಿಕ್ಕ ಸಹಾಯ ಸರ್, ಚಿಕ್ಕ ಸಹಾಯ ನನ್ನ ಕೈಲಿ ಏನಾಗುತ್ತೋ ಅಷ್ಟು. 4 ಮಕ್ಕಳನ್ನ ವಿದ್ಯಾಭ್ಯಾಸದ ಪರ್ಪಸ್ನಿಂದ ದತ್ತು ತೊಗೊಂಡೆ ಹೆಣ್ಮಕ್ಳನ್ನು. ಸೊ ಅವರಿಗೆ ಆಗುವಂಥ ಖರ್ಚು ವೆಚ್ಚ ಎಲ್ಲ ನಾವೇ ತೊಗೊಳ್ತಾ ಇದ್ದೀವಿ. ನನ್ನ ಜೊತೆ ಇನ್ನೂ ಇಬ್ಬರು ಸ್ನೇಹಿತರು ಸೇರಿಕೊಂಡ್ರು, ನಮ್ಮ ಕಾರ್ಯದರ್ಶಿ ಮತ್ತು ಇನ್ನೊಬ್ರು ನಿರ್ಮಲಾ ಟೀಚರ್ ಅಂತೇಳಿ ಅವರು, ನಾವು ಹಾಕ್ತೀವಿ ನಿಮ್ಮ ಜೊತೆ, ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡ್ತೀವಿ ಅಂತ ಅವರು ಸ್ವಲ್ಪ ಹಣಕಾಸಿನ ಸಹಾಯ ಮಾಡಿದರು. ಸೊ 3 ಜನ ಸೇರಿಕೊಂಡು ಆ ಮಕ್ಕಳುಗಳಿಗೆ ಏನು ಪುಸ್ತಕ ಬೇಕು ಪ್ರತಿ ವರ್ಷಕ್ಕೆ, ಮತ್ತು ಇನ್ನೂ ಹೈಯರ್ಸಲ್ಲಿ ಏನಾದ್ರು ಓದ್ತೀವಿ ಅಂತ ಅಂದರೆ ಅವ್ರಿಗೂ ಆ ಸಹಾಯನೂ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀವಿ ಸರ್.
ಈ ದಾನ ಧರ್ಮ ಅಂತಂದರೆ ಭಾಳಷ್ಟು ಹೇಳ್ತಾರೆ, ಒಳ್ಳೇದಾಗತ್ತಪ್ಪ ದಾನ ಧರ್ಮ ಮಾಡು, ನಿಮಗೆ ಮುಕ್ತಿ ಸಿಗುತ್ತೆ, ಅಷ್ಟೇ ಅಲ್ಲ ದೇವ್ರ ಜೊತೆಗಿರ್ತಾನೆ ಅಂತಕ್ಕಂಥದ್ದು ಕೆಲವೊಂದು ಮಾತುಗಳು ನನಗೆ ಕೇಳಿದ್ದೀನಿ.
ಹೌದು
ಬಹುಶಃ ಎಲ್ಲೇ ಒಂದು ಕಡೆ ಈ ದಾನ ಧರ್ಮ ಅನ್ನೋದಕ್ಕಂಥದ್ದು ಕೂಡ ತಾವು ನಂಬ್ತೀರಾ?
ಸರ್, ದಾನ ಧರ್ಮ ನಮ್ಮ ಮನಸ್ಸಿನ ಸಮಾಧಾನಕ್ಕೆ ನಾವು ಮಾಡ್ಕೊಳ್ಳೋದು. ಅದು ಒಳ್ಳೆಯದು ಕೆಟ್ಟದು ಅದೆಲ್ಲ ನಾನು ಇಷ್ಟೊಂದು ಮಾಡಿರೋದಕ್ಕೆ ನನಗೆ ಕಷ್ಟನೇ ಬರಬಾರ್ದಿತ್ತು ಸರ್, ಯಾಕೆ ಬಂತು?
ನಾನು ಎಷ್ಟೊಂದು ಮಾಡ್ತೀನಲ್ಲ, ಯಾಕೆ ಬಂತು ನನಗೆ, ಬರಬಾರ್ದಿತ್ತು. ಇಲ್ಲ ಸರ್, ಪೂರ್ವ ನಿರ್ಧಾರ ಇದೆಲ್ಲ. ಏನು ನಾವು ಅನುಭವಿಸ್ತಾ ಇದ್ದೀವಿ ಅದನ್ನು ಅನುಭವಿಸ್ಲೇಬೇಕು ಸರ್. ಸೊ ದಾನ ಧರ್ಮದಿಂದ ನಮಗೆ ಒಳ್ಳೇದಾಗತ್ತೆ ಅಂತಲ್ಲ, ನಮ್ಮ ಮನಸ್ಸಿಗೆ ಸಮಾಧಾನ ಆಗತ್ತೆ ಅನ್ನೋದಕ್ಕೋಸ್ಕರ ನಾನು ಮಾಡ್ತಾಯಿದ್ದೀನಿ ಸರ್.
ತಮ್ಮ ಒಂದು ಸಮಾಜ ಸೇವೆ ಏನು ಜೀವನ ಸಂಗೀತ ಸಂಸ್ಥೆ ಮೂಲಕ ಭಾಳಷ್ಟು ಕೆಲಸಗಳಾಗ್ತಾ ಇದೆ. ನಮ್ಮ ಸಂಡೂರು ಭಾಗದಲ್ಲೆಲ್ಲ ಕೂಡ್ಲಿಗೆಲ್ಲೂ ಕೂಡ ತಾವು ಹೆಜ್ಜೆ ಹಾಕಿದ್ರಿ.
ಹೌದು
ಎರಡನೇ ವಿಚಾರನ ನನಗೆ ಆಸಕ್ತಿ ಬಂದಿದ್ದು, ಒಂದ್ಸರಿ ಬೆಂಗಳೂರಲ್ಲಿ ಕೂಡ ಇನ್ಸ್ಪೆಕ್ಟರ್ ಯಾರೊಬ್ಬರು ಪೊಲೀಸ್ ಅಧಿಕಾರಿನ ಕೂಡ ಕಾರ್ಯಕ್ರಮಕ್ಕೆ ಕೂಡ ಕರೆಸಿದ್ರಿ.
ಹೌದು ಹೌದು ಹೌದು,
ಸಪೋಸ್ ಈ ಥರದ ಒಂದಿಷ್ಟು ಕಾರ್ಯಕ್ರಮಗಳನ್ನ ಐಡಿಯಾ ಮಾಡ್ಬೇಕಂದ್ರೆ ಅದು ಏನಾದರೂ ನಿಮ್ಮ ಯಜಮಾನ್ರ ಸಹಕಾರ ತಗೋತೀರಾ ಅಥವಾ ಈ ಥರ ಒಂದಿಷ್ಟು ಖರ್ಚು ವೆಚ್ಚಗಳನ್ನ ಆ ಥರ ಯೋಚನೆ ಮಾಡಿಬಿಟ್ಟು ಏನನ್ನ ಮಾಡ್ತೀರಾ ಹೇಗೆಲ್ಲ?
ಖಂಡಿತ ಖಂಡಿತ ಸರ್, ಖಂಡಿತ. ನಮ್ಮ ಮನೆಯವರು ತುಂಬ ಹೆಲ್ಪ್ ಮಾಡ್ತಾರೆ ಸರ್. ಫೈನಾನ್ಷಿಯಲಿ, ಮೆಂಟಲಿ, ಫಿಸಿಕಲಿ ಪ್ರತಿಯೊಂದೂ ಸಹಾಯ ಮಾಡ್ತಾರೆ ಸರ್. ಹಾಗೆ ನನ್ನ ಈಗಿನ ಇರೋ ಸ್ನೇಹಿತರು ಸಹ ಮಾಡ್ತಾರೆ. ಇನ್ನೊಬ್ಳು ನನ್ನ ಬಾಲ್ಯ ಗೆಳತಿ ಮೊನ್ನೆ ಕಾಲ್ ಮಾಡಿದಾಗ ಇದೇ ತಾಳೂರು ಶಾಲೆಗೆ ಏನು ಎಲ್ಲ ಫರ್ನಿಚರ್ಸ್ ಇದು ಎಲ್ಲ ಮಾಡಿದೆ, ಏನಾದರೂ ನಿನ್ನ ಮಗನಿಗೆ ಇಷ್ಟೊಂದಾಗಿದೆ, ಏನಾದ್ರು ಹಣಕಾಸಿಂದು ಹೆಲ್ಪ್ ಬೇಕಾ ಅಂತ ಕೇಳಿದ್ಲು. ಇಲ್ಲಮ್ಮ, ನನಗೆ ನನ್ನ ಮಗನಿಗೆ ದೇವರೇನೋ ಒಂಚೂರು ನಮಗೆ ಕೊಟ್ಟಿದ್ದಾನೆ, ನಾವು ಮಾಡ್ಕೋತಾ ಇದ್ದೀವಿ, ಆ ಸ್ಕೂಲಿಗೆ ಏನಾದರೂ ಆದರೆ ಸಾಧ್ಯ ಆದರೆ ಮಾಡು. ತಕ್ಷಣ ಸರಿ ಆಯಿತು ಬಿಡು, ನನ್ನ ಕೈಲಿ ಏನಾಗುತ್ತೋ ಅದು ಮಾಡಿದೆ. ಇಮಿಡಿಯೇಟ್ 10,000 ನನಗೆ ಅಕೌಂಟಿಗೆ ಹಾಕಿದ್ಲು. ಸೊ ಏನೋ ಹೀಗೆ ಯಾರು ಅಪರೂಪಕ್ಕೆ ಕೇಳಿದಾಗ ಮಾಡಿದಾಗ, ನಾನು ಯಾರಿಗೂ ಕೇಳೋಕ್ಕೆ ಹೋಗಲ್ಲ, ಅವರಾಗೆ ಅವರು ಕೇಳಿದರೆ ಮಾತ್ರ ಮಾಡ್ತೀನಿ ಮಾಡ್ತೀನಿ ಅಂತ ಏನೋ ಈ ರೀತಿ ಇರುವಾಗ ಸಹಾಯ, ಸಣ್ಣ ಪುಟ್ಟ ಸಹಾಯ ತಗೊಳ್ತೀನಿ ಸರ್, ಖಂಡಿತ.
ಎಲ್ಲ ಒಂದು ಕಡೆ ಸಂಘ ಸಂಸ್ಥೆ ಅಂದರೆ ಒಂದು ಬೋರ್ಡ್ ಇರುತ್ತೆ, ಆಫೀಸ್ ಇರ್ತತೆ, ಅವ್ರದ್ದೇ ಆದಂಥ ಒಂದು ಚೇಂಬರ್ ಇರುತ್ತೆ. ಇದು ಎರಡನೇ ಸಾರಿ ಕೂಡ ತಮಗೆ ನಾನು ಈ ಪ್ರಶ್ನೆ ಕೇಳ್ತಾ ಇರೋದು.
ಕೇಳ್ತಾ ಇರೋದು.
ಬಹುಶಃ ಇದು ನಂದಲ್ಲ, ಭಾಳಷ್ಟು ಜನ ಇದನ್ನೇ ಕೇಳ್ತಾ ಇದ್ದಾರೆ, ಇಲ್ಲ ಅವ್ರದ್ದು ಆಫೀಸು ಇವ್ರದ್ದು ಅಂತಕ್ಕಂಥದ್ದು.
ಹೌದು ಸರ್, ಹೌದು
ಅಂದರೆ ತಮಗೇನು ಆಸಕ್ತಿ ಇಲ್ವಾ ಇದಕ್ಕೇನಾದ್ರು ಆಫೀಸ್ ಮಾಡ್ಕೊಂಡು?
ಸರ್. ಇವತ್ತು ಅದೇ ಉತ್ತರ ಸರ್ ನಂದು, ಇವತ್ತು ಅದೇ ಉತ್ತರ. ಲಕ್ಷಾನುಗಟ್ಟಲೆ ಖರ್ಚು ಮಾಡಿಕೊಂಡು ನಾನು ಆಫೀಸ್ ಮಾಡೋದಕ್ಕಿಂತ ಅದೇ ಲಕ್ಷ ರೂಪಾಯಿ ಇದ್ರೆ ನನ್ನ 4 ಮಕ್ಳಿಗೆ ಕೊಡ್ಬೋದಲ್ಲ ಸರ್. ಆಫೀಸ್ ತೊಗೊಂಡು ಏನು ಮಾಡೋಣ ಹೇಳ್ರಿ?
ಹ್ಞೂ ಹ್ಞೂ
ಆಫೀಸ್ನಲ್ಲಿ ನಡೆಸೋ ಅಷ್ಟು ದೊಡ್ಡ ವ್ಯವಹಾರ ಆಯಿತು, ಇದಾಯಿತು, ಆ ಥರದ್ದು ನಾನೇನು ನಡೆಸ್ತಾ ಇಲ್ಲ. ನಾನು ಮಾಡ್ತಾ ಇರೋದು ಸೇವೆ ಸರ್. ಸೇವೆ ಮಾಡೋಕ್ಕೆ ಯಾಕೆ ಸರ್ ಬೇಕು ಆಫೀಸು? ಅದೇ ಖರ್ಚಲ್ಲಿ ನಾನು 4 ಮಕ್ಳಿಗೆ ಮಾಡ್ತೀನಿ, ಇನ್ನೂ ಒಂದು ಬೇರೆ ಒಂದು ಪ್ರೋಗ್ರಾಮ್ ಮಾಡ್ತೀನಿ, ಮಕ್ಳಿಗೆ ಬುಕ್ ಕೊಡಿಸ್ತೀನಿ, ಏನೋ ಒಂದು ಮಾಡ್ತೀನಿ. ಯಾಕೆ ಬೇಕು ಸರ್ ಆಫೀಸು?
ಜಾಸ್ತಿ ಒತ್ತು ಕೊಡೋದಂದರೆ ಸ್ವಲ್ಪ ಸರ್ಕಾರಿ ಶಾಲೆ ಬಗ್ಗೆ ಸ್ವಲ್ಪ ಜಾಸ್ತಿ ಗಮನ ಕೊಡ್ತೀರಿ, ಕಾರಣ ಏನು?
ಖಂಡಿತ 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 ಖಂಡಿತ. ನಾನು ಸುಮಾರು ವರ್ಷಗಳ ಹೈಸ್ಕೂಲ್ವರೆಗೂ ಗೌರ್ಮೆಂಟ್ ಸ್ಕೂಲ್ನಲ್ಲೇ ಓದಿದ್ದು. ಆಮೇಲೆ ನಮ್ಮ ಕಡೆ ಗೌರ್ಮೆಂಟ್ ಸ್ಕೂಲ್ ಕಂಪೇರ್ ಮಾಡಿದ್ರು, ಇಲ್ಲಿ ಗೌರ್ಮೆಂಟ್ ಸ್ಕೂಲ್ ಕಂಪೇರ್ ಮಾಡಿದ್ರು ಅಜಗಜಾಂತರ ವ್ಯತ್ಯಾಸ ಸರ್. ನಮ್ಮ ಸ್ಕೂಲ್, ನಮ್ಮ ಊರುಗಳು, ನಂದು ಚಿಕ್ಕಮಗಳೂರು ತವ್ರ ಮನೆ, ಅಲ್ಲಿ almost private school government school ಒಂದೇ ಥರ ಇರುತ್ತೆ. ಬಟ್ ಇಲ್ಲಿ ಪರಿಸ್ಥಿತಿ ನೋಡಿದಾಗ ಭಾಳ ವಿಭಿನ್ನ ಸರ್, ಭಾಳ ವಿಭಿನ್ನ. ಗೌರ್ಮೆಂಟ್ ಸ್ಕೂಲಿಗೆ ಸ್ಕೂಲ್ ಶುರು ಆಯಿತು ಅಂತ ಹೇಳಿದರೆ ಮಾಸ್ಟ್ರುಗಳು ಟೀಚರ್ಗಳು ಮನೆ ಮನೆಗೆ ಹೋಗಿ ಬನ್ನಿ ಅಡ್ಮಿಷನ್ ಮಾಡ್ಕೋತೀವಿ, ಬನ್ನಿ ಅಡ್ಮಿಷನ್ ಮಾಡ್ಕೊಳ್ತೀವಿ ಅಂತ ಹೋಗಿ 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 ಕರ್ಕೊಂಬರ್ಬೇಕು ಸರ್.
ಈ ಪರಿಸ್ಥಿತಿಯನ್ನು ನೋಡಿ ನಾನು ಇಷ್ಟು ಚೆನ್ನಾಗಿರೋ ಗೌರ್ಮೆಂಟ್ ಸ್ಕೂಲ್ಗಳನ್ನು ಈ ರೀತಿ ಆಗ್ತಾ ಇದೆ ಅಲ್ಲ ಅನ್ನೋ ಒಂದು ಬೇಜಾರಲ್ಲಿ ಗೌರ್ಮೆಂಟ್ ಶಾಲೆಗಳಿಗೆ ಹೆಚ್ಚಿನ ಒತ್ತು ಕೊಡ್ತಾ ಇದ್ದೀನಿ ಸರ್.
ಭಾಳಷ್ಟು ಜನ ಕೇಳಿದ್ರು, ಜೀವನ್ ಸಂಗೀತ ಸಂಸ್ಥೆ ಬಹುಶಃ ಒಂದು ಜಿಂದಾಲ್ ಒಂದು ಪರವಾಗಿದೆ ಅಂತಕ್ಕಂಥದ್ದು. ಭಾಳಷ್ಟು ಜನಕ್ಕೆ ಕೂಡ ಒಂದು ಕನ್ಫ್ಯೂಷನ್ ಇದೆ. ಗೀತಾ ವೀರೇಶ್ ಅವ್ರಿಗೆ ಅಷ್ಟು ಶಕ್ತಿ ಇದ್ಮೇಲೆ ಓನಾಗಿ ಮಾಡ್ಬೋದಾಗಿತ್ತು. ಅವರು ಅದನ್ನು ಅಪ್ಪನ ಹೆಸರನ್ನು, ತಂದೆ ಹೆಸರನ್ನು ಒಂದು ಟ್ರಸ್ಟ್ ಮಾಡಿಕೊಂಡು, ಯಜಮಾನ್ರ ಹೆಸರನ್ನ ಟ್ರಸ್ಟ್ ಮಾಡಿಕೊಂಡು, ಮಗನ ಹೆಸರನ್ನ ಟ್ರಸ್ಟ್ ಮಾಡಿಕೊಂಡು, ಯಾಕೆ ಈ ಒಂದು ಹೆಸರಲ್ಲಿ ಅವರು ತಳ್ಕೊಂಡಿದ್ದಾರೆ ಅಂತಕ್ಕಂಥದ್ದು?
ಇಲ್ಲ, ನಾನು ಮೇಯ್ನಾಗಿ ನನಗೆ ಸಪೋರ್ಟಾಗಿ ಮಾಡಿದ್ದಂಥದ್ದು ನನಗೆ ಇಲ್ಲಿನ ನಮ್ಮ MD ಅವರ ಮಿಸಸ್ ಏನಿದ್ದಾರೆ ಸಂಗೀತಾ ಮೇಡಮ್ ಅಂಥೇಳಿ, ಅವರು ಅಷ್ಟೇ ತುಂಬಿದ ಕೊಡ ತುಳ್ಕೋದಿಲ್ಲ ಅನ್ನೋ ರೀತಿಯಲ್ಲಿ ಅವರಿರೋರು. ಅವರನ್ನು ನೋಡೇ ನಾನು ಅವರನ್ನೇ ಅನುಸರಿಸ್ತಾ ಇದ್ದೀನಿ. ಅವರು ಅಷ್ಟೇ ಪ್ರತಿಯೊಂದು ಕಡೆಯೂ ಇಷ್ಟು ದೊಡ್ಡ ಪೋಸ್ಟಲ್ಲಿದ್ದೀನಿ ಅನ್ನೋದು ಯಾರ ಹತ್ರನೂ ಅವ್ರು ತೋರಿಸ್ಕೊಳ್ಳೋದಿಲ್ಲ. ಸೊ ಅಷ್ಟು ದೊಡ್ಡ ಲೆವೆಲಲ್ಲಿ ನಾವೇನಿಲ್ಲ. ಸೊ ಅಂಥವರೇ ಆ ರೀತಿ ಇರುವಾಗ ನಮ್ಮದೇನಿದೆ ಸರ್ ತೋರಿಸ್ಕೊಳ್ಳೋಕ್ಕೆ? ನಾವ್ಯಾಕೆ ತೋರಿಸ್ಕೊಂಡ್ರೆ ಏನು ಪ್ರಯೋಜನ ಹೇಳಿ? ನಮ್ಮಿಂದ ಏನಾಗುತ್ತೆ ಅದನ್ನು ನಾವು ಮಾಡ್ತಾಯಿದ್ರೆ ನೋಡಿದವ್ರಿಗೆ ಗೊತ್ತಾಗತ್ತೆ ಮಾಡ್ತಾ ಇದ್ದಾರೆ ಅಂತ, ಅಷ್ಟು ಸಾಕು.
3 ಇಯರ್ಸಿಂದ ಭಾಳಷ್ಟು ಪ್ರೋಗ್ರಾಮ್ ಕೂಡ ನಾವು ಅಬ್ಸರ್ವ್ ಮಾಡ್ತಾ ಇದ್ವಿ. ಬಹುಶಃ ಎಲ್ಲೇ ಒಂದು ಕಡೆ ಆ ಕಾರ್ಯಕ್ರಮದಲ್ಲಿ ಕೇವಲ ಮಹಿಳೆಯರನ್ನ ಅಥವಾ ಮಕ್ಕಳಿಗೆ ಜಾಸ್ತಿ ಆದ್ಯತೆ ಕೊಡ್ತಾ ಇದ್ರ.
ಖಂಡಿತ ಸರ್.
ಅಂದರೆ ಗಂಡ್ಮಕ್ಳಿಗೆ ಏನಂದ್ರೆ ಕೆಲಸನೇ ಇಲ್ವಾ ಅಥವಾ ಗಂಡ್ಮಕ್ಳಿಗೆ ಆದ್ಯತೆ ಇಲ್ವಾ ಅಂತ?
ಆದ್ಯತೆ ಇಲ್ಲ ಅಂತ ಏನಿಲ್ಲ ಸರ್. ಈಗ ಸ್ಕೂಲ್ನಲ್ಲಿ ಒಟ್ಟಾರೆ ಕಾರ್ಯಕ್ರಮ ಅಂತ ಏನು ಮಾಡ್ತೀವಿ, ಈಗ ಒಂದು ಮೋಟಿವೇಶ್ನಲ್ ಸ್ಪೀಚ್ ಇರ್ಬೋದು, ಸ್ಪೋರ್ಟ್ಸ್ ಇರ್ಬೋದು, ಈ ರೀತಿ ಎಲ್ಲ ಮಾಡಿದಾಗ ಗಂಡು ಮಕ್ಕಳನ್ನು ಸೇರಿಸ್ಕೊಂಡೇ ಮಾಡಿರ್ತೀವಿ. ಇತ್ತೀಚೆಗೆ ಈಗ ಒಂದು 2 ತಿಂಗಳು ಮುಂಚೆ ಸದ್ವಿದ್ಯಾ ಕಾಲೇಜಿನಲ್ಲಿ ಸ್ಪೋರ್ಟ್ಸ್ ಡೇ ಅಂತೇಳಿ ಮಾಡಿಸಿದ್ವಿ, ಭಾಳ ಚೆನ್ನಾಗಾಯಿತು ಸ್ಪೋರ್ಟ್ಸ್ ಡೇ. ಸೊ ಗಂಡು ಮಕ್ಕಳಿಗೆಲ್ಲ ಕ್ರಿಕೆಟ್ ಎಲ್ಲ ಮಾಡಿಸಿದ್ವಿ. ಆಮೇಲೆ ಈ ರೈಲ ಅಂತ ಒಂದು ಪ್ರೋಗ್ರಾಮ್ ಮಾಡ್ತಾರೆ ನಮ್ಮ ರೋಟರಿ ಕ್ಲಬ್ನವರು. ಸೊ ಮಕ್ಕಳಿಗೆ ಅದು ಒಂದು ಕಾರ್ಯಕ್ರಮವನ್ನು ಅಟೆಂಡ್ ಮಾಡಿದರೆ ಇಡೀ ಜೀವನನೇ ಬದಲಾಗತ್ತೆ, ಅಂತಹ ಕಾರ್ಯಕ್ರಮ ಅದು. ಮೋಟಿವೇಶ್ನಲ್ ಸ್ಪೀಚಿಂದ ಹಿಡಿದು ಲೀಡರ್ಶಿಪ್ ಕ್ವಾಲಿಟಿಯಿಂದ ಹಿಡಿದು ಪ್ರತಿಯೊಂದು ಟ್ರೈನಿಂಗ್ ಕೊಡ್ತಾರೆ. ಸೊ ಅಂಥ ಟ್ರೈನಿಂಗಿಗೆ 4 ಜನ ಗಂಡು ಮಕ್ಕಳು, 4 ಜನ ಹೆಣ್ಮಕ್ಳನ್ನ ಕಳಿಸಿದ್ವಿ. ಸೊ ಆ ಮಕ್ಕಳನ್ನು ನೀವು ಇವತ್ತು ಹೋದರೆ ಅಲ್ಲಿ ತಾಳೂರು ಸ್ಕೂಲಿಗೆ ಹೋದರೆ ನೋಡ್ಬೋದು, ಆ ಮಕ್ಕಳಿಗೂ ಬೇರೆ ಮಕ್ಕಳಿಗೂ ಎಷ್ಟು ವ್ಯತ್ಯಾಸ ಇದೆ ಅಂತ ಹೇಳ್ಬಿಟ್ಟು. ಅವರೇ ಇವಾಗಲೂ ಆ ಪೇರೆಂಟ್ಸ್ ಸಿಕ್ಕಿರೋ ಹೇಳ್ತಾರೆ, ಮೇಡಮ್ ನನ್ನ ಮಗ ಎಷ್ಟು ಚೆನ್ನಾಗಿ ಚೇಂಜ್ ಆಗಿದ್ದಾನೆ, ಎಷ್ಟು ಮಾತಾಡ್ತಾನೆ, ಅವ್ನು ಮಾತಾಡೋ ಧಾಟಿನೇ ಚೇಂಜ್ ಆಗಿದೆ, ಅವ್ನು ನಡ್ಕೊಳ್ಳೋ ರೀತಿಯೇ ಚೇಂಜ್ ಆಗಿದೆ. ಸೊ ಈಗ ಎಲ್ಲೋ ಒಂದು ಕಡೆ ನಮ್ಮ ಸಂಸ್ಕೃತಿ ನಮ್ಮ ಸಂಸ್ಕಾರ ಬಿಟ್ಟೋಗ್ತಾ ಇದೆ ಅನ್ನೋ ಭಯ ನನಗೆ ಕಾಡ್ತಾ ಇದೆ. ಸೊ ಆ ಒಂದು ನಿಟ್ಟಿನಲ್ಲಿ ಇದನ್ನೆಲ್ಲ ಬೆಳೆಸಬೇಕು ಅನ್ನೋವಂಥ ಉದ್ದೇಶದಿಂದ ನಾನು ಗೌರ್ಮೆಂಟ್ ಸ್ಕೂಲ್ಗಳ ಕಡೆಯೇ ಜಾಸ್ತಿ ಗಮನ ಕೊಡ್ತಾ ಇದ್ದೀನಿ. ನನ್ನ ಕುಟುಂಬ ಬಂದಿರೋದಂದೇ ಒಂದು ಸಮಾಜ ಸೇವೆಯಲ್ಲಿ ಬಂದಿರುವಂಥ ಕುಟುಂಬನೇ ನಂದು. ಇದಕ್ಕೆಲ್ಲ ಸ್ಫೂರ್ತಿ ಅಂತ ಹೇಳಿದರೆ ನನ್ನ ತಂದೆ, ನನ್ನ ಅಣ್ಣ, ನಮ್ಮ ಮನೆಯಲ್ಲಿ ಇರುವಂಥ ಅಕ್ಕ ತಂಗಿಯರ ಪ್ರತಿಯೊಬ್ಬರೂ ಆಯಿತು.
ಸೊ ಹಂಗಾಗಿ ಇವ್ರುಗಳೆಲ್ಲ ಸ್ಫೂರ್ತಿ ಇದೆ ಸರ್, ಪ್ರೋತ್ಸಾಹ ಇದೆ. ಸೊ ನಾನೇನು ಮಾಡ್ತಿದ್ದೀನಿ ಅಂತ ನಮ್ಮ ಅಣ್ಣಂಗೆ ಚೆನ್ನಾಗಿ ಗೊತ್ತು. ಸೊ ಅವರು ಅದನ್ನೇ ಹೇಳ್ತಾರೆ, ಇವಳು ಹುಟ್ಟಿರೋದು ಉದ್ದೇಶ ಏನು ಅಂತ ಇವಳಿಗೆ ಗೊತ್ತಿದೆ, ಸೊ ಅದಕ್ಕೆ ಕರೆಕ್ಟಾಗಿ ಇವಳು ನಡ್ಕೊತಾ ಇದ್ದಾಳೆ ಅಂತೇಳಿ ಅದನ್ನೇ ಹೇಳ್ತಾರೆ. ಇದನ್ನು ಇವಾಗ ಸೇವೆ ಅಂತ ನಾನು <laughs> ಗುರುತಿಸ್ಕೊಂಡಿರೋದು ಜನ ಗುರುತಿಸ್ತಾರೆ, ಬಟ್ ಇದು ನಾನು ಹುಟ್ಟಿದಾಗಿಂದ ನನಗೆ ಬಂದಿರೋದು, ನಮ್ಮ ತಂದೆಯವರು ಹಾಕಿರೋದು ಸರ್.
ಅಂದ್ರೆ ಈ ಪ್ರಾಣಿ ಪಕ್ಷಿಗಳೆಲ್ಲ ನೀವು ನೀರಿಡೋದು ಕಾಳಿಡೋದು ಅಲ್ಲಿಂದನೇ ಬಂದಿದ್ದು?
ಹೌದು ಸರ್, ನಾನು ಹುಟ್ಟಿದಾಗಿಂದನೇ ಬಂದಿರೋವಂಥದ್ದು ಸರ್. ಗಿಡ ಮರಗಳನ್ನು ಬೆಳೆಸೋದು, ಮಗು ಇದು ಯಾವ ಗಿಡ ಹೇಳು ಅನ್ನೋರು ನಮ್ಮಪ್ಪ ಎಲ್ಲರೂ ಕರ್ಕೊಂಡು ಹೋದರೆ.
ಹಾಂ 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 ಹಾಂ
ಸೊ ಹಂಗೆ ಪ್ರತಿಯೊಂದನ್ನು ನಮ್ಮ ತಂದೆಯಿಂದ ಕಲ್ತಿದ್ದೀನಿ, ಅಣ್ಣಂದ್ರಿಂದ ಕಲ್ತಿದ್ದೀನಿ. ಸೊ ಹಾಗೆ ತಾಯಿ ಶಾಂತಮ್ಮ ಅಂತ ಹೇಳಿಬಿಟ್ಟು ಹೆಸರಿಗೆ ಕರೆಕ್ಟಾಗಿ ಶಾಂತಮ್ಮ, ಯಾವುದೇ ರೀತಿ ಒಂದು ದಿನಕ್ಕೂ ಅವ್ರದ್ದು ದೊಡ್ಡ ವಾಯ್ಸೇ ಕೇಳಿಲ್ಲ ನಾವು, ಅಷ್ಟು ಸಮಾಧಾನ ನಮ್ಮ ತಾಯಿಗೆ.
ಹಾಂ ಹಾಂ
ಸೊ ಅವರಿಂದ ನಾನು ಸಹನೆಯನ್ನು ತುಂಬ ಕಲ್ತಿದ್ದೀನಿ ಸರ್. ಪೇಷನ್ಸ್ ಅನ್ನೋದು ಬಂದಿದ್ದರೆ ನಮ್ಮ ತಾಯಿಯಿಂದ ನನಗೆ ತುಂಬ ಸಹನೆ ಅವ್ರಿಗೆ, ನಮ್ಮ ತಾಯಿಯವ್ರಿಗೆ. ಅಷ್ಟು ಮಕ್ಕಳಿದ್ರು, 10 ಜನ ನಾವು ಮಕ್ಕಳು, 9 ಜನ ಮಕ್ಕಳು ನಾವು. ಒಬ್ಬರು ಇಂದ ಒಬ್ಬರು ಅಮ್ಮ ನನ್ನ ಸ್ಕೂಲು, ಅಮ್ಮ ನನ್ನ ಬಟ್ಟೆ, ಅಮ್ಮ ನನ್ನ ಬ್ಯಾಗು, ಇಷ್ಟು ಕೇಳಿದ್ರೆ ಯಾರು ಯಾವತ್ತೂ ಬೈದಿಲ್ಲ ಅವರು.
ಹಾಂ ಹಾಂ.
ಹಾಂ ಬಂದೇ ಇರು, ಹಾಂ ಕೊಟ್ಟೆ ಇರು, ಈ ರೀತಿಯಾಗಿ ನಮ್ಮನ್ನು ಈಗ ನಾವು ಒಂದೊಂದು ಮಕ್ಕಳನ್ನ ನೋಡ್ಕೊಳ್ಳೋಕ್ಕೆ ಎಷ್ಟು ಕಷ್ಟ ಬೀಳ್ತೀವಿ. ಅಷ್ಟು ಜನನ ಅಷ್ಟು ಪೇಷನ್ಸಿಂದ ಸಹನೆಯಿಂದ ನೋಡ್ಕೊಳ್ತಿದ್ದ ಸಹನಾಮೂರ್ತಿ ಅಂದರೆ ನಮ್ಮ ತಾಯಿಯವರು.
ಕೊನೆಯದಾಗಿ ತಮ್ಮ ಸ್ನೇಹಿತರಿಗೂ ಹಾಗೆ ಏನೋ ಸರ್ಕಾರಿ ಶಾಲೆಯ ಮಕ್ಕಳಿಗೂ ಶಿಕ್ಷಕರಿಗೂ ಏನು ಗಣೇಶ ಹಬ್ಬ ಬಂತು, ಏನು ಮೆಸೇಜ್ ಕೊಡ್ತೀರಾ ಅವರಿಗೆ?
ಹಾಂ, ಗಣೇಶ ತಮ್ಮೆಲ್ಲರಿಗೂ ಸದ್ಬುದ್ಧಿಯನ್ನು ಕೊಡಲಿ, ಸೇವಾ ಮನೋಭಾವನೆಯನ್ನು ಕೊಡಲಿ. ಯಾರೋ 4 ಜನಕ್ಕೆ ನಿಮ್ಮ ಕೈಲಾದಂಥದ್ದು, ಹಣಕಾಸು ಅಂತಲೇ ಇಲ್ಲ, ಒಂದು 4 ಬುಕ್ ಕೊಡಿಸಿ, ಒಂದು 4 ಪೆನ್ ಕೊಡಿಸಿ, ಅಥವಾ ಇನ್ನೇನೋ ಒಂದು ಸಣ್ಣ ಪುಟ್ಟ ಸಹಾಯ ನಿಮ್ಮ ಕೈಲಿ, ನಿಮ್ಮ ಮಕ್ಳಿಗೆ ಬರ್ಡೇ ಆಗುತ್ತೆ ಅಥವಾ ಆ್ಯನಿವರ್ಸರಿ ಮಾಡ್ಕೋತೀರಾ, ಎಲ್ಲೋ ಹೋಗಿ ಮಾಡಿ, ತಪ್ಪು ಅಂತ ನಾನು ಹೇಳೋದಿಲ್ಲ. ಬಟ್ ಆದರೆ ಅದರಲ್ಲಿ 1% ಸಾವಿರಾರು ರೂಪಾಯಿ ಖರ್ಚು ಮಾಡ್ತೀರಾ, ಅದರಲ್ಲಿ ಏನೋ 1%ನ್ನು ಆ ಬಡ ಮಕ್ಕಳಿಗೋ ಅಥವಾ ಬಡವರಿಗೋ ಬಡ ಜನಕ್ಕೋ ಖರ್ಚು ಮಾಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ಜೊತೆ ನನ್ನ ಸ್ನೇಹಿತರೆಲ್ಲರೂ ಇವತ್ತಿಗೂ ಕೂಡ ತುಂಬ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ನನ್ನ ಕಾರ್ಯದರ್ಶಿ ಏನಿದ್ದಾನೆ ಸತೀಶ್ ಅಂತೇಳಿ ಹೇಳಿದರೆ ಇದ್ರೆ ತಪ್ಪಾಗತ್ತೆ. ನನಗೆ ಮದುವೆ ಆದರೆ ಒಳ್ಳೆ ಹುಡುಗಿ ಸಿಗ್ತಾಳೋ ಇಲ್ವೋ, ಸೇವೆ ಮಾಡಲಿಕ್ಕೆ ನನಗೆ ಅನುಕೂಲ ಮಾಡಿಕೊಡ್ತಾಳೋ ಇಲ್ವೋ, ಬಿಡ್ತಾಳೋ ಇಲ್ವೋ ಅಂತ ಅವನು ಯಾವತ್ತಿಗೂ ಮದುವೆ ಆಗ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾನೆ. ಅಂಥ ಒಂದು ಕಾರ್ಯದರ್ಶಿನ ನಾನು ಇವತ್ತು ಪಡೆದಿದ್ದೇನೆ. ಸೊ ಅದು ನನಗೆ ಹೆಮ್ಮೆ ಇದೆ. ಸೊ ಅವನು ಪ್ರತಿಯೊಬ್ಬರು ನನಗೆ ಸಹಕಾರ ಕೊಡ್ತಾ ಇದ್ದಾರೆ.
ಹಾಂ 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 ಹಾಂ.
ಸೊ ಹಾಗಾಗಿ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಆದಷ್ಟು ನಾವು ಬದುಕೋಣ, ಬೇರೆಯವ್ರನ್ನೂ ಬದುಕಲಿಕ್ಕೆ ಬಿಡೋಣ. ಧನ್ಯವಾದಗಳು ಎಲ್ಲರಿಗೂ, ನನ್ನ ನಮಸ್ಕಾರ.
ಎಷ್ಟೇ ತಾಕತ್ತಿದ್ರು ಎಲೆಕ್ಟ್ರಿಕ್ ಕಂಬ ಹಿಡಿಬೋದು, ಆದ್ರೆ ಈ ಪವರ್ನ ಹಿಡಿಯಕ್ಕಾಗಲ್ಲ.
Now you gon' feel the heat. Power. Everybody step on the beat. Power. Stick to the rhythm of the beat. Power. Bad man no feel defeat.